ನಮಸ್ತೆ ಎಲ್ರಿಗೂ. ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ ಅಂತ ಕನ್ಫರ್ಮ್ ಮಾಡಿ. ತುಂಬ ಜನ ಮೆಸೇಜ್ ಮೇಲೆ ಮೆಸೇಜು, ಕಾಮೆಂಟ್ ಮೇಲೆ ಕಮೆಂಟ್ ಮಾಡ್ತಾ ಇದ್ದೀರಿ. ಈ ವರ್ಷದ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ಮಹಾಲಯ ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ಒಂದೇ ದಿವಸ ಬಂದಿದೆ, ಯಾವುದನ್ನು ಆಚರಣೆ ಮಾಡಬೇಕು ಅಂತ ಮೊದಲನೇ ಪ್ರಶ್ನೆ. ಎರಡನೆಯ ಪ್ರಶ್ನೆ, ಈ ಸೂರ್ಯಗ್ರಹಣದಿಂದ ಏನಾದರೂ ನಮ್ಮ ಮನೆಯಲ್ಲಿರುವ ಹಿರಿಯರಿಗೆ ತೊಂದರೆ ಆಗುತ್ತಾ? ಇದು ಪಿತೃಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆಯಲ್ಲಿ ಬಂದಿದ್ದರಿಂದ ನಮ್ಮ ಮನೆಯಲ್ಲಿರುವ ಹಿರಿಯರಿಗೆ ಆರೋಗ್ಯದ ಸಮಸ್ಯೆ ಇದ್ದವರಿಗೆ ಏನಾದ್ರು ತೊಂದರೆ ಆಗತ್ತಾ ಅಂತ ಎರಡನೆಯ ಪ್ರಶ್ನೆ. ಮತ್ತು ಯಾವ ರಾಶಿಯವರಿಗೆ ತೊಂದರೆ ಆಗತ್ತೆ, ಯಾವ ರಾಶಿಯವರಿಗೆ ಗಂಡಾಂತರ, ಯಾರಿಗೆ ಒಳ್ಳೇದಾಗತ್ತೆ ಮತ್ತು ಸೂರ್ಯಗ್ರಹಣವನ್ನ ಯಾವ ರೀತಿಯಾಗಿ ಆಚರಣೆ ಮಾಡಬೇಕು ಅಂತ ಪ್ರಶ್ನೆ ಕೇಳಿದ್ದೀರಿ. ಅದಕ್ಕಿಂತ ಹೆಚ್ಚಾಗಿ ಪಿತೃಪಕ್ಷದ ಆಚರಣೆ ಏನು ಮಾಡಬೇಕು, ಮಹಾಲಯ ಅಮಾವಾಸ್ಯೆಯಲ್ಲಿ ಏನು ಮಾಡಿದ್ರೆ ನಮ್ಗೆ ತುಂಬಾ ಒಳ್ಳೇದಾಗತ್ತೆ ಅಂತ ಪ್ರಶ್ನೆ ಎಲ್ಲ ಕೇಳಿದ್ದೀರಿ. ನಿಮ್ಮೆಲ್ಲರಿಗೂ ಈ ಲೈವ್ ಅಲ್ಲಿ ನಾನು ಉತ್ತರ ಕೊಡೋಣ ಅಂತ ನಾನು ಬಂದಿದ್ದೀನಿ. ನನಗೆ ಯಾತ್ರೆ ಮೇಲೆ ಯಾತ್ರೆ, ನಾನು ರೆಕಾರ್ಡ್ ಮಾಡ್ಲಿಕ್ಕೆ ಪುರ್ಸೊತ್ತಿಲ್ಲ, ಮತ್ತೆ ಎಡಿಟ್ ಮಾಡ್ಲಿಕ್ಕೂ ಟೀಮ್ ಹೊರೆ ಆಗ್ತದೆ. ಅದರಿಂದ ಲೈವ್ ಬಂದು ನಿಮ್ಮ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರ ಕೊಟ್ಬಿಡೋಣ ಗೊಂದಲಕ್ಕೆ ಅಂತ ನಾನು ಇವತ್ತು ಲೈವ್ ಬಂದಿದ್ದೀನಿ. ನಾ ಮಾತಾಡ್ತಾ ಇರೋದು ನಿಮ್ಗೆ ಕೇಳಿಸ್ತಾ ಇದೆಯಾ, ಕಾಣಿಸ್ತಾ ಇದೆಯಾ ಅಂತ ದಯವಿಟ್ಟು ಕನ್ಫರ್ಮ್ ಮಾಡಿ. ಲೈವ್ನ ನಾನು ಕಂಟಿನ್ಯೂ ಮಾಡ್ತೀನಿ. ಸ್ಪಷ್ಟವಾಗಿ ಕೇಳಿಸ್ತಾ ಇದೆಯಾ ಆಡಿಯೋ ನಿಮಗೆ? ಹಾ, ಯಾರಾದ್ರೂ ಒಬ್ಬರು ಕನ್ಫರ್ಮ್ ಮಾಡಿ. ಹ್ಮ್ ನನಗೆ ನಿಮ್ಗೆ ಮೆಸೇಜಸ್ ಬರ್ತಾ, ರಿಪ್ಲೈ ಬರ್ತಾ ಇಲ್ಲ. ಕೇಳಿಸ್ತಾ ಇದೆಯಾ? ಧನ್ಯವಾದ. ಎಲ್ಲಿಂದ ನೋಡ್ತಾ ಇದ್ದೀರಾ ನೀವೆಲ್ಲ? ಹಾ, ಧನ್ಯವಾದ. ಮಂಜುಳಾ ಅವ್ರು ನಮಸ್ಕಾರ, ಚನ್ನು ಅವ್ರು ನಮಸ್ಕಾರ, ನಿರ್ಮಲಾ ನಮಸ್ಕಾರ, ಕೊಟ್ರೇಶ್ ನಮಸ್ಕಾರ. ಎಲ್ಲಿಂದ ನೋಡ್ತಾ ಇದ್ದೀರಾ? ನಮಸ್ಕಾರ ಅಶ್ವಿನಿ ಆದರ್ಶ್ ನಮಸ್ಕಾರ. ಹ್ಮ್ ಆಯ್ತು, ಲೈವ್ನ ಕಂಟಿನ್ಯೂ ಮಾಡ್ಲಾ? ಲೇಟಾಗಿ ಬಂದವರು ಲೈವ್ನ ಫಸ್ಟಿಂದ ನೋಡ್ಕೊಳ್ಳಿ. ಏನಾದರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಮಾಡಿ. ನನ್ನ ಕಣ್ಣಿಗೆ ಆ ಪ್ರಶ್ನೆಗಳು ಕಂಡ್ರೆ ಅದಕ್ಕೆ ನಿಶ್ಚಯವಾಗಿ ಇವತ್ತು ನಾನು ಉತ್ತರ ಕೊಟ್ಟು ಮುಂದೆ ಹೋಗ್ತೀನಿ. ವೀಣಾ ಶೇಖರ್ ನಮಸ್ಕಾರ. ಶಿವಮೊಗ್ಗದಿಂದ ಕೊಟ್ರೇಶ್ ನಮಸ್ಕಾರ. ಇಷ್ಟೊಂದು ಜನ ಈ ಪೇಜನ್ನು ಫಾಲೋ ಮಾಡ್ತಾ ಇದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ. ಆಯಿತು, ವಿಷಯಕ್ಕೆ ಬಂದ್ಬಿಡೋಣ. ಈಗ ಪಿತೃಪಕ್ಷ ಮಾಡಬೇಕಾ ಅಥವಾ ನಾವು ಈ ವರ್ಷ ಚ ಸೂರ್ಯಗ್ರಹಣ ಆಚರಣೆ ಮಾಡಬೇಕಾ ಅಂತ. ಈ ಪರ್ವ ಇದೆಯಲ್ಲ ಈ ವರ್ಷ ತುಂಬ ಒಳ್ಳೇದು ನೋಡಿ. ಚಂದ್ರಗ್ರಹಣ ಅಷ್ಟು ಪರಿಪೂರ್ಣ ಪ್ರಮಾಣದಲ್ಲಿ ಅನುಷ್ಠಾನ ಮಾಡ್ಲಿಕ್ಕೆ ನಮ್ಗೆ ಅವಕಾಶ ಮಾಡಿಕೊಡ್ತು. ಚಂದ್ರಗ್ರಹಣ ಆದ ಕೂಡಲೆಯೇ ಪಿತೃಪಕ್ಷ ಶುರುವಾಯಿತು. ಈ ಪಿತೃಪಕ್ಷದ ಮಹಾಲಯ ಅಮಾವಾಸ್ಯೆ ಈ ಕೊನೆಗೆ ಮುಗಿತಾ ಇರೋದು ಸೂರ್ಯಗ್ರಹಣದಲ್ಲಿ. ಈ ಚಂದ್ರಗ್ರಹಣ ಸೂರ್ಯಗ್ರಹಣ ಮಧ್ಯ ಪಿತೃಪಕ್ಷ. ಜನ್ಮ ಜನ್ಮಾಂತರದ ಕರ್ಮಗಳನ್ನ ಕಳ್ಕೊಳ್ಳಿಕ್ಕೆ, ಆ ಇದಕ್ಕಿಂತ ಒಂದು ಪ್ರಶಸ್ತವಾದ ಒಂದು ಸಮಯ ನಿಮಗೆ ಸಿಗ್ಲಿಕ್ಕಿಲ್ವೇ ಇಲ್ಲ. ಭಯ ಪಡ್ಲಿಕ್ಕಿಲ್ಲ. ಮೊದಲನೇದು, ನಿಮಗೆ ಸೂರ್ಯಗ್ರಹಣದ ಬಗ್ಗೆ ಆಮೇಲೆ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನಾನು ನಿಮಗೆ ನಿಮ್ಮ ಬದುಕಿನ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ಕಡಿಮೆ ಖರ್ಚಿನಲ್ಲಿ ಪರಿಹಾರ ಮಾಡಿಕೊಳ್ಳುವ ಒಂದು ಸುಲಭವಾದ ಮಾರ್ಗವನ್ನು ಹೇಳ್ತೀನಿ. ದಯವಿಟ್ಟು ಪ್ರತಿಯೊಬ್ಬರು ಮಾಡಿ, ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ಇನ್ನೊಬ್ಬರ ಬದುಕಿನಲ್ಲಿ ಸಮಸ್ಯೆ ಕಡಿಮೆ ಆದ್ರೆ ಆ ಪುಣ್ಯ ನಿಮ್ಗೆ. ನೋಡಿ, ಇಡೀ ವರ್ಷ ನಾವು ಎಲ್ಲ ಹಬ್ಬ ಹರಿದಿನ ವ್ರತಗಳು ಎಲ್ಲ ಮಾಡ್ತೀವಿ, ಒಂದನ್ನು ಬಿಡೋದಿಲ್ಲ ಅಲ್ವಾ? ಎಲ್ಲಾ ದೇವಸ್ಥಾನಕ್ಕೆ ಹೋಗ್ತೀವಿ, ಎಲ್ಲಾ ಕಡೆ ತೀರ್ಥಯಾತ್ರೆ ಮಾಡ್ತೀವಿ, ಎಲ್ಲ ಹೋಮ ಹವನ ಎಲ್ಲ ಮಾಡ್ತೀವಿ. ತುಂಬಾ ಜನರು ಏನ್ ಮಾಡ್ತಾರೆ ಗೊತ್ತುಂಟ, ಇಷ್ಟೆಲ್ಲ ಮಾಡಿ ದೇವ್ರಿಗೆ ಬೈತಾರೆ. ಇಷ್ಟೆಲ್ಲ ಪೂಜೆ ಮಾಡ್ತೀನಿ, ಇಷ್ಟೆಲ್ಲ ವ್ರತ ಮಾಡ್ತೀನಿ, ಉಪವಾಸ ಮಾಡ್ತೀನಿ, ಏಕಾದಶಿ ಮಾಡ್ತೀನಿ, ಗುರು ರಾಯರನ್ನ ನಂಬುತ್ತೀನಿ, ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀನಿ, ಆದ್ರೆ ನನ್ನ ಲೈಫಲ್ಲಿ ಮೇಲಿಂದ ಮೇಲೆ ಕಷ್ಟ ಬರುತ್ತೆ ಅಂತ. ಇನ್ನೇನು ಒಳ್ಳೇದಾಗ್ಬೇಕು ಅಂತ ಅವಕಾಶ ಇರ್ತದೆ, ಅವಕಾಶ ಕೈ ಕೊಡೋದಿಲ್ಲ. ತುಂಬಾ ಸುಂದರವಾಗಿರ್ತೀರಿ, ಎಲಿಜಿಬಲ್ ಆಗಿರ್ತೀರಿ, ಮದ್ವೆ ಆಗೋದಿಲ್ಲ. ಮದ್ವೆ ಆದ್ರೆ ಮದ್ವೆಯಲ್ಲಿ ನೆಮ್ಮದಿ ಇರೋದಿಲ್ಲ. ಮಕ್ಕಳ ಆರೋಗ್ಯದ ಸಮಸ್ಯೆ, ಮಕ್ಕಳನ್ನ ಆಟದ ಮೈದಾನಕ್ಕೆ ಎತ್ತುಕೊಂಡು ಹೋಗಿದ್ದಕ್ಕಿಂತ ಜಾಸ್ತಿ ಹಾಸ್ಪಿಟ್ಲಿಗೆ ಎತ್ಕೊಂಡು ತಿರುಗ್ತಾ ಇರ್ತೀರಿ. ಮಕ್ಕಳಿಂದ ನೆಮ್ಮದಿ ಇರಲ್ಲ. ಮಕ್ಕಳು ಒಂದು ಹನ್ನೆರಡು ವರ್ಷದ ಒಳಗಡೆ, ಹದಿನಾರು ವರ್ಷದಲ್ಲೇ ದಾರಿ ತಪ್ಪಿ ಬಿಡ್ತಾರೆ. ಇವಕ್ಕೆಲ್ಲ ಕಂಡ ಕಂಡ ಕಡೆ ಹೋಗಿ ಕಂಡ ಕಂಡ ಪರಿಹಾರ ಮಾಡ್ತೀರಿ. ಇದ್ಯಾವುದು ನಿಮಗೆ ಪರಿಹಾರ ಕೊಡಲ್ಲ. ಕಾರಣ ಏನ್ ಗೊತ್ತುಂಟ, ನಮ್ಮಲ್ಲಿ ನಿತ್ಯ ಕರ್ಮ ಅಂತ ಕರೀತಾರೆ ಕೆಲವನ್ನ, ಇನ್ನೊಂದು ನೈಮಿತ್ತಿಕ ಕರ್ಮ ಅಂತ ಕರೀತಾರೆ. ಈ ನೈಮಿತ್ತಿಕ ಕರ್ಮ, ಇವು ಪಂಚಾಮೃತ ಅಭಿಷೇಕ ಮಾಡೋದು, ಹೋಮ ಮಾಡೋದು, ಹವನ ಮಾಡೋದು, ಇವೆಲ್ಲ ನಿತ್ಯ ಕರ್ಮ ಅಲ್ಲ, ನೈಮಿತ್ತಿಕ. ನೀವು ಇದನ್ನೆಲ್ಲ ಮಾಡಿದ್ರೆ ತುಂಬಾ ಒಳ್ಳೆಯದು, ಮಾಡದೆ ಹೋದ್ರೆ ಯಾವ ಪಾಪವೂ ಇಲ್ಲ, ನಿಮ್ಮ ಪುಣ್ಯದ ಗಂಟೆ ಏನೂ ಕಡಿಮೆ ಆಗೋದಿಲ್ಲ. ಆದರೆ ನಿತ್ಯ ಕರ್ಮ ಅಂತ ಕರೀತಾರೆ ಕೆಲವನ್ನ. ಈ ನಿತ್ಯ ಕರ್ಮ ಯಾವ ತರ ಅಂದ್ರೆ, ಅದನ್ನ ಮಾಡಿದ್ರೆ ತುಂಬಾ ಒಳ್ಳೇದು, ಮಾಡಿದ್ರೆ ತುಂಬಾ ಒಳ್ಳೇದು. ಮಾಡದೆ ಹೋದ್ರೆ ನೀವು ಪೂರ್ವ ಜನ್ಮದಲ್ಲಿ ಏನು ಒಳ್ಳೆಯ ಸುಕೃತವನ್ನು ಅನುಭವಿಸ್ಬೇಕು ಅಂತ ತಂದಿರ್ತೀರಿ, ಅದನ್ನ ಈಗ ಅನುಭವಿಸ್ಲಿಕ್ಕೆ ಆಗೋದಿಲ್ಲ. ಅದನ್ನ ನಿತ್ಯ ಕರ್ಮ ಅಂತ ಕರೀತಾರೆ. ಅಂತಹ ನಿತ್ಯ ಕರ್ಮಗಳಲ್ಲಿ ಒಂದು ಈ ಪಿತೃಪಕ್ಷದಲ್ಲಿ ನೀವು ಮಾಡುವ ಆ ಪಿತೃ ದೇವತೆಗಳ ಆರಾಧನೆ ಮತ್ತು ಆ ಶ್ರಾದ್ದ ಅಂತ ಏನ್ ಕರಿತೀವಿ ನಾವು. ಪಂಚಮಹಾಯಜ್ಞದ ಬಗ್ಗೆ ಹಿಂದೆ ಮಾತಾಡಿದ್ದೆ, ನೋಡೋಣ ಮುಂದೆ ಯಾವತ್ತಾದ್ರೂ ಆನ್ಲೈನ್ ಅಲ್ಲಿ ನಾನು ಮತ್ತೆ ಆ ಕಾರ್ಯಾಗಾರವನ್ನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡ್ತೀನಿ. ಪಂಚಮಹಾಯಜ್ಞ ಅಂತ ಕರಿತೀವಿ. ಅದನ್ನ ಯಾರು ಮಾಡಲ್ವಲ್ಲ ಅವರಿಗೆ ಯಾವುದೇ ಶಾಸ್ತ್ರ ರೀತಿಯಾಗಿ ಸಿಗಬೇಕಾದ ಪುಣ್ಯದ ಫಲ ನಿಮಗೆ ಈವಾಗ ಸಿಗೋದಿಲ್ಲ. ಉದಾಹರಣೆಗೆ ಯಾವ ತರ ಅಂದ್ರೆ, ನೀವು ಹೋಮ ಹವನ ಅದು ಇದು ಪೂಜೆ ಮಂತ್ರ ಜಪ ಎಲ್ಲ ಮಾಡಿರ್ತೀರಲ್ಲ, ಆ ಪುಣ್ಯ ಎಲ್ಲ ಹೋಗಿ ಒಂದ್ ಕಡೆ ಲಾಕ್ ಆಗ್ಬಿಟ್ಟಿರ್ತದೆ. ನೀವು ಪಿತೃ ಕಾರ್ಯವನ್ನ ಮಾಡ್ಲಿಲ್ಲ ಅಂದ್ರೆ ಆ ಯಾವ ಪುಣ್ಯದ ಫಲ ನಿಮ್ಗೆ ಸಿಗೋದಿಲ್ಲ. ಇಡೀ ವರ್ಷದ ಏನು, ಆ ಹನ್ನೊಂದು ತಿಂಗಳು ಪುಣ್ಯ ಮಾಡ್ತಿರಲ್ಲ, ಇನ್ನೊಂದು ಪಕ್ಷ ಎಕ್ಸ್ಟ್ರಾ ಸೇರಿಸ್ಕೊಳ್ಳಿ, ಆ ಎಲ್ಲಾ ಪುಣ್ಯ ಒಂದ್ ಕಡೆ ಒಂದ್ ಕಡೆ ಲಾಕ್ ಆಗ್ಬಿಡುತ್ತೆ. ಆ ಲಾಕ್ ಓಪನ್ ಆಗ್ಬೇಕು ಅಂದ್ರೆ ಪಿತೃ ಕಾರ್ಯವನ್ನ ಮಾಡ್ಬೇಕು. ಯಾರು ಪಿತೃ ಕಾರ್ಯವನ್ನ ಮಾಡೋದಿಲ್ಲ, ಯಾರು ನಿಮ್ಮ ಕುಲದೇವತೆಯನ್ನ ಆರಾಧನೆ ಮಾಡೋದಿಲ್ಲ, ಯಾರು ಗ್ರಾಮ ದೇವತೆಯನ್ನ ಆರಾಧನೆ ಮಾಡೋದಿಲ್ಲ, ಯಾರು ಗುರು ಹಿರಿಯರಿಗೆ ಸಾಧಕರಿಗೆ ಗೌರವವನ್ನು ಕೊಡೋದಿಲ್ಲ, ಅಪಮಾನ ಮಾಡ್ತೀವಿ, ಅವರಿಗೆ ಯಾವ ಪುಣ್ಯದ ಫಲವೂ ಕೂಡ ಸಿಗೋದಿಲ್ಲ. ಇದನ್ನ ಮಾಡಿ ಬೇರೆ ಏನು ಮಾಡಬೇಡಿ, ಬೇಕಾದ್ರೆ ಬೇರೆ ಯಾವ ಪುಣ್ಯ ಕಾರ್ಯವನ್ನು ಮಾಡಬೇಡಿ. ಈ ವಿಶೇಷವಾದ ಈ ನಾನು ಹೇಳಿದ್ನಲ್ಲ, ಇವುಗಳನ್ನ ಮಾಡಿಕೊಂಡ್ರೂ ಕೂಡ ಸಾಕಂತೆ. ಬದುಕಲ್ಲಿ ದೊಡ್ಡ ದೊಡ್ಡದಾಗಿ ಬರುವ ಸಂಕಷ್ಟಗಳು ಚಿಕ್ಕದಾಗಿ ದೂರ ಆಗ್ತದೆ. ಮತ್ತೆ ನಿಮ್ಮ ಬದುಕಲ್ಲಿ ಒಂದು ಗ್ರೇಸ್ ಅಂತ ಏನ್ ಕರಿತೀವಲ್ಲ, ಅದು ಕಾಣಿಸ್ಲಿಕ್ಕೆ ಶುರುವಾಗುತ್ತೆ. ಸಮಸ್ಯೆ ಕಡೆ ಕಡಿಮೆ ಆಗತ್ತೆ ಅಂತ ಅಲ್ಲ, ಹೇಡಿಗಳಲ್ಲ ನಾವು, ಆದ್ರೆ ಸಮಸ್ಯೆಯನ್ನ ಎದುರಿಸಿ ಬದುಕುವ ಶಕ್ತಿ ಬರ್ತದೆ. ನಿಮ್ಮ ಎಲ್ಲ ಪುಣ್ಯದ ಗಂಟು ಲಾಕ್ ಓಪನ್ ಆಗಕ್ಕೆ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಅದರಿಂದ ಪಿತೃ ಕಾರ್ಯವನ್ನ ಶ್ರಾದ್ದ ಅಂದ ತಕ್ಷಣ ನಿಮ್ಮ ಅಜ್ಜಿ ಪಿಂಡ ಅಂತ ಬೈಲಿಕ್ಕೆ ಉಪಯೋಗಿಸ್ತಾ ಇದೀವಿ ಅದನ್ನ ಅನಾಗರಿಕವಾಗಿ. ಎಂತಹ ಅದ್ಭುತವಾದ ಒಂದು ವಿಜ್ಞಾನ ಅದು. ಅದರ ಬಗ್ಗೆ ನಾನು ಕಳೆದ ವರ್ಷ ಆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಒಂದೇ ಪರಿಹಾರ ಅಂತ ಒಂದು ವಿಡಿಯೋ ಮಾಡಿದ್ದೆ. ಒಂದು ಏಳು ಏಳು ಲಕ್ಷ ಹತ್ತು ಸಾವಿರ ಜನ ಅದನ್ನ ನೋಡಿದ್ದಾರೆ. ತುಂಬಾ ಜನ ಅದನ್ನ ಮಾಡಿ ಲಾಭವನ್ನ ಹೊಂದಿದ್ದಾರೆ. ಆ ಒಂದು ಕೆಲಸ ಮಾಡ್ತೀನಿ, ಈ ಶ್ರಾದ್ದ ಮತ್ತು ಪಿತೃಪಕ್ಷ, ಶ್ರಾದ್ದ ಯಾರಿಗೆ ಮಾಡೋದು ಅಂತ. ಈಗ ಸತ್ತವರಿಗೆ ಶ್ರಾದ್ದ ಮಾಡೋದಲ್ಲ ಅಲ್ವಾ? ಇವತ್ತು ನಾ ಇಲ್ಲಿ ಕೂತ್ಕೊಂಡಿದ್ದೀನಿ, ನೀವೆಲ್ಲ ಲೈವಲ್ಲಿ ಕೂತ್ಕೊಂಡಿದ್ದೀರಿ. ಎಷ್ಟು ಜನಕ್ಕೆ ನಾವು ತಾತ ಮುತ್ತಾತ ಆಗಿದ್ವಿ, ನಮಗೆ ಯಾರ್ಯಾರು ಪಿತೃಪಕ್ಷದಲ್ಲಿ ಶ್ರಾದ್ದ ಪಿಂಡ ಇಡ್ತಾ ಇದಾರೋ ಅಲ್ವಾ? ಜಗತ್ತಲ್ಲಿ ಹೊಟ್ಟೆ ತುಂಬ್ತಾ ಇದೆ ನಮ್ಗೆ. ಸತ್ತವರಿಗೆ ಮಾಡೋದಲ್ಲ, ನಮ್ಗೆ ಅದು ತುಂಬಾ ಗೊಂದಲ ಇದೆ. ಅದು ಮಾಡೋದು ಪಿತೃದೇವತೆಗಳಿಗೆ ಅಂತ. ಯಾರು ನಮ್ಮ ಡಿ ಎನ್ ಎ, ವಂಶಾವಳಿ, ಇವು ಇವುಗಳನ್ನ ಗವರ್ನ್ ಮಾಡ್ತಾರೆ, ಆ ಒಂದು ಶಕ್ತಿಗಳಿಗೆ, ಆ ದೇವತೆಗಳಿಗೆ ಮಾಡೋದು ಶ್ರಾದ್ದ. ಶ್ರಾದ್ದ ಅಂತ ತಕ್ಷಣ ಸತ್ತವರಿಗೆ ಮಾಡಿದ್ದು ಅಂತ ಅನ್ಕೊಂಡ್ಬಿಟ್ಟಿದ್ವಿ ನಾವು. ನಮಗೆ ಈ ಮೂಲತಃ ಅದಕ್ಕೆ ಶ್ರಾದ್ದ ಅಂತ ಶ್ರದ್ಧೆಯಿಂದ ಮಾಡ್ಬೇಕು ಅಂತ. ಯಾಕೆಂದ್ರೆ ಬೇರೆ ಎಲ್ಲಾ ಕೆಲಸವನ್ನು ಶ್ರದ್ಧೆಯಿಂದನೇ ಮಾಡ್ಬೇಕು. ಅಡ್ಗೆ ಮಾಡೋದ್ರಿಂದ ಹಿಡ್ಕೊಂಡು, ಮಕ್ಕಳನ್ನ ಸಾಕೋದ್ರಿಂದ ಹಿಡ್ಕೊಂಡು, ಕಂಪನಿಯಲ್ಲಿ ಕೆಲಸ ಮಾಡೋದ್ರಿಂದ ಹಿಡ್ಕೊಂಡು, ಗಾಡಿ ಓಡಿಸೋದ್ರಿಂದ ಹಿಡ್ಕೊಂಡು ಎಲ್ಲವನ್ನ ನಾವು ಶ್ರದ್ಧೆಯಿಂದಾನೇ ಮಾಡ್ಬೇಕು. ಆದರೆ ಈ ಕಾರ್ಯ ಪಿತೃ ಕಾರ್ಯಕ್ಕೆ ಶ್ರಾದ್ದ ಅಂತ ಕರೆದ್ರು. ಕಾರಣ ಏನು? ವಿಶೇಷವಾದ ಶ್ರದ್ಧೆಯಿಂದ ಮಾಡ್ಬೇಕು ಅಂತ. ಹಾಗಾದ್ರೆ ಎಲ್ಲವನ್ನು ಶ್ರಾದ್ದ ಅಂತ ಯಾಕೆ ಕರೆದಿಲ್ಲ? ನೋಡಿ, ನೀವು ಬೇರೆ ಎಲ್ಲಾ ಕೆಲಸಗಳನ್ನ ವಿಶೇಷವಾದ ಶ್ರದ್ಧೆಯಿಂದ ಮಾಡಿದ್ದರೂ ಕೂಡ ಯಾರು ಶ್ರಾದ್ದವನ್ನ ವಿಶೇಷವಾದ ಶ್ರದ್ಧೆಯಿಂದ ಮಾಡೋದಿಲ್ಲ ಅವರಿಗೆ ಅದರ ಫಲ ಸಿಗೋದಿಲ್ಲ ಅಂತ ಅರ್ಥ. ಎಷ್ಟು ಮಹತ್ವವಾದ. ಮತ್ತೆ ಶ್ರಾದ್ದಕ್ಕೆ ನೀವು ಏನು ತುಂಬಾ ಖರ್ಚು ಮಾಡಬೇಕು, ಹೋಮಕ್ಕೆ ಹವನಕ್ಕೆ ಏನೂ ಇಲ್ಲ. ಶ್ರಾದ್ದ ಅನ್ನೋದು ತುಂಬಾ ಅಂದ್ರೆ ತುಂಬಾ ಮಿನಿಮಲ್ ಆಗಿ ಸಿಂಪಲ್ ಆಗಿ ಮಾಡಬೇಕಾಗಿದ್ದು. ಶ್ರಾದ್ದಕ್ಕೆ ನೀವು ಕೊಡುವ ದ್ರವ್ಯಕ್ಕಿಂತ ಜಾಸ್ತಿ ನಿಮ್ಮ ಸಮರ್ಪಣಾ ಭಾವನೆ ಬೇಕಾಗುತ್ತೆ. ನೀವೆಷ್ಟು ಸಮರ್ಪಣಾ ಭಾವನೆಯಿಂದ ಸರಳವಾಗಿ ಶ್ರಾದ್ದ ಮಾಡ್ತೀರಿ, ನೀವು ಯಾವ ಜಾತಿಲಿ ಹುಟ್ಟಿರಿ, ಯಾವ ಧರ್ಮದಲ್ಲಿ ಹುಟ್ಟಿರಿ, ಯಾವುದು ಮ್ಯಾಟ್ರ್ ಅಲ್ಲ. ನಿಮಗೆ ಇದುವರೆಗೂ ಸಂಪ್ರದಾಯ ಇಲ್ಲ ಇಲ್ಲ ಅಂದ್ರೆ ಬೇಜಾರು ಮಾಡ್ಕೋಬೇಡಿ. ಅದನ್ನು ಹೇಗ್ ಮಾಡ್ಬೇಕು, ಅದರ ಹಿಂದಿರುವ ವಿಜ್ಞಾನವೇನು, ಶ್ರಾದ್ದ ಯಾರಿಗ್ ಮಾಡೋದು, ಪಿತೃಪಕ್ಷದಲ್ಲಿ ಏನ್ ಮಾಡಿದ್ರೆ ಒಳ್ಳೇದಾಗತ್ತೆ ಅನ್ನೋದನ್ನೆಲ್ಲ ಒಂದು ಪಿತೃಪಕ್ಷ ಅಂತ ಒಂದು ಪ್ಲೇಲಿಸ್ಟಲ್ಲಿ, ಯೂಟ್ಯೂಬ್ ಪ್ಲೇಲಿಸ್ಟಲ್ಲಿ ಇದೇ YouTube channel Acharya Arun Prakash ಚಾನಲಲ್ಲಿ ಪ್ಲೇಲಿಸ್ಟ್ಗೆ ಹೋಗಿ, ಅಲ್ಲಿ ಪಿತೃಪಕ್ಷ ಶ್ರಾದ್ದ ಅಂತ ಒಂದು ಪ್ಲೇಲಿಸ್ಟ್ ಇದೆ, ಅಲ್ಲಿ ಹೋಗಿ ಅದನ್ನು ನೋಡಿ. ನಾನು ಹೇಳ್ತೀನಿ ಕೇಳಿ, ಒಂದು ಮೂರು ವಿಡಿಯೋ ನೋಡುವಷ್ಟರಲ್ಲಿ ನಿಮ್ಮ ಬದುಕು ದೊಡ್ಡ ಬದಲಾವಣೆ ಆಗ್ತದೆ. ಆ ನಿಮ್ಮೆಲ್ಲ ಸಮಸ್ಯೆಗಳಿಗೆ, ಗೊಂದಲಗಳಿಗೆ ಪರಿಹಾರ ಸಿಗ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಎಲ್ಲರೂ ಆರೋಗ್ಯವಾಗಿ, ಆನಂದವಾಗಿ, ಸಮಸ್ಯೆ ಇಲ್ಲದೆ ಬದುಕಬೇಕು ಅನ್ನೋದು ನನ್ನ ಇಂಗಿತ. ಮತ್ತೆ ದಯವಿಟ್ಟು ನನ್ನ ಶ್ರಾದ್ದ ಮಾಡಿಸ್ತೀರಾ, ಜಾತಕ ಹೇಳ್ತೀರಾ, ಪೌರೋಹಿತ್ಯ ಮಾಡ್ತೀರಾ ಅಂತ ಕಾಂಟ್ಯಾಕ್ಟ್ ಮಾಡಬೇಡಿ. ನಾನು ಜನರ ಹತ್ರ ಅಲ್ಲ, ಸಾಮಾನ್ಯ ಫೋನಲ್ಲಿ ಮಾತಾಡೋದು ಬಿಟ್ಟು ನಾಲ್ಕೈದು ವರ್ಷ ಆಯಿತು. ನನ್ನ ಟೀಮ್ ಅವ್ರ ಜೊತೆ ಮಾತಾಡೋದೇ ನಾನು ತುಂಬ ಕಡಿಮೆ. ಅದರಿಂದ ನಾನು ಏನೋ ಒಂದು ವಿಷಯ ಹೇಳ್ತಾ ಇದ್ದೀನಿ ಅಂದ ತಕ್ಷಣ ವ್ಯಾಪಾರ ಬುದ್ಧಿಯಿಂದ ಹಂಚ್ಕೊಳ್ತಾ ಇದ್ದೀನಿ ಅಂತ ಅರ್ಥ ಅಲ್ಲ. ನಾನು ಶ್ರಾದ್ದ ಮಾಡಿಸ್ತೀನಿ, ಶ್ರಾದ್ದ ಪ್ರಮೋ ಜನರಿಗೆ ಅದೇ ಸಮಸ್ಯೆ. ನಾನು ಯಾವುದಾದ್ರೂ ಒಂದು ವಿಷಯ ಚೆನ್ನಾಗಿದೆ ಅಂತ ಹೇಳಿದ್ರೆ ಜನರು ಏನ್ ಅನ್ಕೊಳ್ತಾರೆ, ನಾನು ಅದನ್ನ ಮಾರ್ತಾ ಇದ್ದೀನಿ ಅಂತ ಫೋನ್ ಮಾಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ, ಭಯ. ಸೊ ನಾನು ಯಾವುದನ್ನು ಮಾರ್ತಾ ಇಲ್ಲ, ಶ್ರಾದ್ದವನ್ನು ಮಾಡಿಸ್ತಾ ಇಲ್ಲ, ಶ್ರಾದ್ದ ಮಾಡಿಸೋ ಜಾಗ ನನ್ನ ಹತ್ರ ಇಲ್ಲ. ಅರ್ಥ ಆಗ್ತಾ ಇದೆ ನಿಮ್ಗೆ? ಅಥವಾ ಕಮಿಷನ್ ತಗೊಂಡು ಶ್ರಾದ್ದನ ಇನ್ನೊಬ್ಬರ ಹತ್ರ ನಿಮ್ಗೆ ಮಾಡಿಸೋ ಉದ್ದೇಶ ನನಗಿಲ್ಲ. ಆದರೆ ನಿಮ್ಮ ಬದುಕು, ನೀವು ನಮ್ಮ ಮನೆಯವರು ಅಂತ ತಿಳ್ಕೊಂಡು ನಾನು ಯಾವುದೇ ವಿಷಯವನ್ನು ಹಂಚಬೇಕಾದ್ರೆ ಆ ಕೃತಕವಾದ ವ್ಯಾಪಾರದ ಬುದ್ಧಿಯಿಂದ ನಿಮ್ಗೆ ಹಂಚುತ್ತಾ ಇಲ್ಲ. ಈ ಒಂದು ಪಕ್ವತೆ, ಸ್ಪಷ್ಟತೆ ನಿಮ್ಗಿದ್ರೆ ಸಂತೋಷ. ದಯವಿಟ್ಟು ಸಂಸ್ಥೆಗೆ ಕಾಲ್ ಮಾಡಬೇಡಿ, ಆಯ್ತಾ? ಇದನ್ನ ಮಾಡಿಕೊಳ್ಳಿ. ಹೇಗೆ ಪುರೋಹಿತರೂ ಇಲ್ಲದೆ ಮನೆಯಲ್ಲೇ ನೀವೇ ಹೇಗೆ ಶ್ರಾದ್ದವನ್ನ ಮಾಡಿಕೊಳ್ಬೋದು ಅಂತ ಸರಳವಾದ ಸೂತ್ರಗಳನ್ನು ಕೂಡ ಕೊಟ್ಟಿದ್ದೀನಿ ನಾನು. ಪುರೋಹಿತರು ಬೇಕು ಅಂತಿಲ್ಲ, ಅವೆಲ್ಲವೂ ಆ ಪ್ಲೇಲಿಸ್ಟಲ್ಲಿದೆ. ನೀವು ನೋಡಿ, ನಿಮ್ಮೆಲ್ಲ ಗುಂಪುಗಳಿಗೆ ಅದನ್ನು ಹಂಚಿಕೊಳ್ಳಿ. ಮೌಢ್ಯ ಬೇಡ, ಆಚರಣೆ ಶ್ರದ್ಧೆಯಿಂದ ಇರಬೇಕು, ಅದು ಶ್ರಾದ್ದ. ಇದು ನಾವು ಪಿತೃದೇವತೆಗಳಿಗೆ ಕೊಡುವ ಒಂದು ಗೌರವ ಈ ಸಮಯದಲ್ಲಿ. ನೀವು ಹಂಚಿ ಅದರ ಮೂಲಕ ಇನ್ನೊಬ್ಬರು ಸರಿಯಾಗಿ ಪಿತೃದೇವತೆಗಳ ತೃಪ್ತಿಯನ್ನ ಈ ಸಮಯದಲ್ಲಿ ಕೊಡ್ತಾರೆ ಅಂತಾದ್ರೆ ಆ ಪುಣ್ಯ ನಿಮ್ಗೆ. ಮುಂದೆ ಹೋಗೋಣವಾ? ಇಷ್ಟ ಅರ್ಥ ಆಯ್ತಾ ನಿಮ್ಗೆ ಶ್ರಾದ್ದದ ಬಗ್ಗೆ? ಗೊಂದಲ ಇದ್ರೆ ಟೈಪ್ ಮಾಡಿ, ಉತ್ತರ ಕೊಡೋ ಪ್ರಯತ್ನ ಮಾಡ್ತೀನಿ. ಇದಾದ ಮೇಲೆ ಮುಂದಿಂದು ಆ ಹ್ಮ್ ಗ್ರಹಣ. ನೋಡಿ, ಚಂದ್ರಗ್ರಹಣ ಸಂಪೂರ್ಣವಾಗಿ ಗೋಚರಣೆ ಗೋಚಾರ ಇತ್ತು. ಅದನ್ನು ಹೇಗೆ ಆಚರಣೆ ಮಾಡಬೇಕು ಅಂತ ನಾನು ನಿಮ್ಗೆ ಹಂಚಿಕೊಂಡಿದ್ದೆ. ತುಂಬಾ ಜನ ಮಾಡಿ ಅದರ ಲಾಭವನ್ನು ನಂಗೆ ಹಂಚಿಕೊಂಡಿದ್ದೀರಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಆದರೆ ನೋಡಿ, ಸೂರ್ಯಗ್ರಹಣ ಆಗ್ತಾ ಇದೆಯಾ ಅಂದ್ರೆ ಆಗ್ತಾ ಇದೆ. ಹಾಗಾದ್ರೆ ಸೂರ್ಯಗ್ರಹಣದ ಆಚರಣೆ ಇದೆಯಾ ಅಂದ್ರೆ ಇಲ್ಲ. ಶಾಸ್ತ್ರೀಯವಾಗಿ ಈ ಸೂರ್ಯಗ್ರಹಣದ ಆಚರಣೆ ಇಲ್ಲ, ಇಲ್ಲ, ಇಲ್ಲ. ನಿಮಗೆ ಬಿಡಿಸಿ ಹೇಳ? ಓಕೆ, ನೋಡಿ, ಆ ಈಗ ಕತ್ಲೆ ಇದೆ, ಹೌದಾ? ಆಕಾಶದಲ್ಲಿ ಸೂರ್ಯ ಇಲ್ವಾ?
ಇದ್ದಾನೆ, ಅದು ನಮಗ್ ಕಾಣ್ತಾ ಇಲ್ಲ. ಅರ್ಥ ಆಗ್ತಾ ಇದೆಯಾ? ಈಗ ಕತ್ತಲೆ ಯಾಕೆ? ಸೂರ್ಯ ನಮ್ಗೆ ಕಾಣ್ತಾ ಇಲ್ಲ. ಹಾಗಾದ್ರೆ ಸೂರ್ಯ ಇಲ್ವಾ? ಇದ್ದಾನೆ. ಗೋಚರ ಅಲ್ವಾ? ಸೂರ್ಯ ನಮ್ಗೆ ಗೋಚರ ಆದ್ರೆ ಅದು ಬೆಳಕು. ಹಾಗೇನ್ ಮಾಡ್ತೀವಿ? ಬೆಳಗ್ಗೆ ಬೇಗ ಎದ್ದೇಳ್ಬೇಕು, ಏನು ಸಂಧ್ಯಾ ವಂದನೆ ಎಲ್ಲ ಏನ್ ಮಾಡ್ತೀರಿ, ಅನುಷ್ಠಾನ ಮಾಡ್ತೀರಿ, ರಂಗೋಲಿ ಹಾಕ್ತೀರಿ, ಆ ಕೆಲಸ ಎಲ್ಲ ಮಾಡ್ಬೇಕು ಅಂತ ಶಾಸ್ತ್ರ ಏನ್ ಹೇಳುತ್ತೆ ಅದನ್ನ ಸೂರ್ಯೋದಯ ಆದ್ಮೇಲೆ ಮಾಡ್ತೀವಿ. ಈಗ ಚಂದ್ರೋದಯ ಆಗಿದೆ ಅಲ್ವಾ? ಈಗೇನ್ ಮಾಡ್ತೀವಿ? ಶಾಸ್ತ್ರ ಚಂದ್ರೋದಯ ಆದ್ಮೇಲೆ ಆಹಾರ ಸ್ವೀ ಸ್ವೀಕರಣೆ ಮಾಡಬಾರ್ದು, ಏನೇನ್ ಮಾಡ್ಬೇಕು ಅಂತ ಅಲ್ಲಿ ಹೇಳಿದ್ರೆ ಅದನ್ನ ಮಾಡ್ತೀರಿ. ಹಾಗಾದ್ರೆ ನಾಳೆ ಬೆಳಿಗ್ಗೆ ಚಂದ್ರ ಇರೋದಿಲ್ವಾ? ಇರ್ತಾನೆ. ನಾಳೆ ಬೆಳಿಗ್ಗೆ ಚಂದ್ರ ಇರ್ತಾನೆ. ಆದರೆ ಆ ಚಂದ್ರ ನಮ್ಮ ಗೋಚರಕ್ಕೆ ಇರೋದಿಲ್ಲ. ಆದ್ದರಿಂದ ಚಂದ್ರೋದಯ ಸಮಯದಲ್ಲಿ ಏನೇನು ಮಾಡಬೇಕು ಅಂತ ಶಾಸ್ತ್ರ ಹೇಳುತ್ತೆ ಅದನ್ನ ನಾವು ಮಾಡಬೇಕಾಗಿಲ್ಲ. ಹಾಗೆಯೇ ಹಾಗೆಯೇ ಈ ಸಮಯದಲ್ಲಿ ಸೂರ್ಯಗ್ರಹಣ ಆಗ್ತಾ ಇದ್ರೂ ಕೂಡ ಆ ಸೂರ್ಯಗ್ರಹಣದ ಗೋಚರ ಈ ನಮ್ಮ ಜಾಗಕ್ಕೆ ಇಲ್ಲ. ಅರ್ಥ ಆಗ್ತಾ ಇದೆಯಾ ನಿಮ್ಗೆ? ಆ ಸೂರ್ಯಗ್ರಹಣದ ಯಾವ ಗೋಚರವೂ ಇಲ್ಲದೆ ಇರೋದ್ರಿಂದ ಸೂರ್ಯಗ್ರಹಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಶಾಸ್ತ್ರೀಯವಾದ ಆಚರಣೆ ಇಲ್ಲ, ಇಲ್ಲ, ಇಲ್ಲ. ಇಷ್ಟು ಹೇಳಿದ ಮೇಲೂ ಕೂಡ ಯಾರಾದ್ರೂ ರಾಹು, ಕೇತು, ಸೂರ್ಯ, ಚಂದ್ರ, ಶನಿ, ಬುಧ ಅಂತ ಹೇಳಿ ಭಯ ಪಡ್ತಾ ಇದ್ದೀರಿ ಅಂತಾದ್ರೆ ನಿಮ್ಮನ್ನ ಯಾವ ಬ್ರಹ್ಮನಿಂದಾನೂ ಕೂಡ ಕಾಪಾಡ್ಲಿಕ್ಕಾಗೋದಿಲ್ಲ. ಯಾರಿಗೆ ತೊಂದರೆ ಆಗತ್ತೆ? ಯಾವ ರಾಶಿಯವರಿಗೆ ತೊಂದರೆ ಆಗತ್ತೆ ಗೊತ್ತುಂಟಾ? ಇಲ್ಲದೇ ಇರುವ, ಶಾಸ್ತ್ರೀಯವಾಗಿ ಆಚರಣೆ ಇಲ್ಲದೇ ಇರುವ ಈ ಸೂರ್ಯಗ್ರಹಣಕ್ಕೆ ಯಾರ್ಯಾರು ಭಯ ಪಡ್ತಿದ್ದೀರಿ ರಾಶಿ ಭವಿಷ್ಯ ನೋಡ್ಕೊಂಡು, ಎಲ್ಲರಿಗೂ ಗಂಡಾಂತರ. ನಿಮಗೆ ಗಂಡಾಂತರ ಅಲ್ಲ, ನಿಮ್ಮಿಂದ ಸೂರ್ಯಗ್ರಹಣಕ್ಕೆ ಸೂರ್ಯನಿಗೆ ರಾಹುಕೇತು ಗಂಡಾಂತರ ಅಲ್ಲ ರೀ. ಆಚರಣೆ ಮಾಡ್ಲಿಕ್ಕೆ ಮುಂಚೆ ಏನಾದ್ರು ತಿಳ್ಕೊಬೇಕು ತಾನೆ. ಹ ಕಂಡು ಕಂಡು ವಿಡಿಯೋ ನೋಡ್ತೀರಿ, ಅದು ನೀವು ನನಗೆ ಎದೆ ಡಬ್ ಡಗ್ ಡಗ್ ಒಡೆದೋಗ್ಬೇಕು ಆ ಥರ ಒಳ್ಳೆ ಹಾರರ್ ಮ್ಯೂಸಿಕ್ ಹಾಕಿ ಯಾವುದೋ ಒಂದು ಕೆಟ್ಟ ದೆವ್ವದ ಫಿಲಮ್ ನೋಡಿದ್ರು ಅಷ್ಟು ಭಯ ಆಗೋದಿಲ್ಲ ರೀ. ಆ ಥರ ನೀವು ಈ ಇಲ್ಲದೆ ಇರುವ ಸೂರ್ಯಗ್ರಹಣಕ್ಕೆ ರಾಶಿ ಭವಿಷ್ಯ ಹಾಕೊಂಡು ಭಯ ಪಡ್ತಾ ಇದ್ದೀರಲ್ರಿ ನೀವೆಲ್ಲ. ನಿಮ್ಮನ್ನೆಲ್ಲ ಏನ್ ಮಾಡೋದು ಇಲ್ಲಿ? ಹಾ, ಅದ್ ನೀವು ಮಾತ್ರ ಭಯ ಪಡಲ್ಲ, ಊರವ್ರ ಮನೆಗೆಲ್ಲ ಹಂಚ್ತೀರಿ ಅದನ್ನ ತಗೊಂಡೋಗಿ ಅದನ್ನ. ಅಷ್ಟು ಜನ ಭಯ ಪಡ್ತಾ ಕೂತಿರ್ತಾರೆ ಅನಗತ್ಯವಾಗಿ. ನಾನು ಮತ್ತೆ ಹೇಳ್ತಾ ಇದ್ದೀನಿ, ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏನು ಪಿತೃಪಕ್ಷದಲ್ಲಿ ಮಹಾಲಯ ಅಮಾವಾಸ್ಯೆಯ ದಿನ ಏನಿದೆ ಅತ್ಯಂತ ಶುಭ ಪರ್ವಕಾಲ. ಅವತ್ತು ಶ್ರಾದ್ದಾದಿಗಳನ್ನ ಮಾಡಿ, ನಿಮ್ಮ ಸಂಪ್ರದಾಯ ಇಲ್ಲ, ಪುರೋಹಿತರು ಇಲ್ಲ, ನಿಮ್ಗೆ ಯಾರು ಮಾಡ್ಸಲ್ಲ ಅಂದ್ರೆ ಸರಳವಾಗಿ ಯಾವ ತರ ಮಾಡ್ಬೇಕು ಅಂತ ಎಲ್ಲ ನಾನು ಆಲ್ರೆಡಿ ಹಾಕ್ಬಿಟ್ಟಿದ್ದೇನೆ. ಅದನ್ನ ಅದನ್ನು ಹೋಗಿ ನೋಡಿ, ಆಚರಣೆ ಮಾಡಿ, ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ಯಾವ ಸೂರ್ಯಗ್ರಹಣದ ಆಚರಣೆಯು ನಿಮಗೆ ಇಲ್ಲಿ ಇಲ್ಲ, ಇಲ್ಲ, ಇಲ್ಲ. ಆದ್ದರಿಂದ ಅಶಾಸ್ತ್ರೀಯವಾದ ಯಾವ್ಯಾವುದೋ ವಿಷಯವನ್ನು ನೋಡಿಕೊಂಡು, ರಾಶಿ ಭವಿಷ್ಯ ನೋಡಿಕೊಂಡು ಭಯ ಪಡಬೇಡಿ. ಭಯ ಪಟ್ಟ ಎಲ್ಲ ರಾಶಿಯವರೆಗೂ ಗಂಡಾಂತರ. ಇದಕ್ಕಿಂತ ಯಾರು ಬಿಡಿಸಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಆದ್ರಿಂದ ನೆಮ್ಮದಿಯಾಗಿ ನಿದ್ದೆ ಮಾಡಿ. ಆ ಈ ಪಿತೃ ಏನು ಪಿತೃಪಕ್ಷವನ್ನ ಸದುಪಯೋಗ ಮಾಡಿಕೊಳ್ಳಿ. ಹೆಚ್ಚು ಹೆಚ್ಚು ಹಿರಿಯರ, ಗುರುಗಳ, ಸಾಧಕರ, ಜ್ಞಾನಿಗಳ ಆಶೀರ್ವಾದವನ್ನು ಪಡ್ಕೊಳ್ಳಿ. ಅವರಿಗೆ ದಾನಾದಿಗಳನ್ನ ಮಾಡಿ ಮತ್ತು ವಿಶೇಷವಾಗಿ ಗೋ ಸೇವೆಯನ್ನ ಮಾಡಿ. ಗೋವು ಮತ್ತು ಜ್ಞಾನಿಗಳ ಸೇವೆಯಿಂದ ನಿಮ್ಮ ಬದುಕಿನಲ್ಲಿ ಗಂಟಾಗಿರುವ ಆ ಪುಣ್ಯದ ಗಂಟು ಓಪನ್ ಆಗುತ್ತೆ. ಸರಳವಾಗಿ ಹೇಳಿ ನಾನು. ಶ್ರಾದ್ದದ ಬಗ್ಗೆ ಯಾರಿಗೆ ಮಾಡೋದು, ಆ ಪಿತೃಪ ಇವೆಲ್ಲ ಮಾಹಿತಿ ಆ Acharya Arun Prakash ಅಂತ ಏನು ಈ ಯೂಟ್ಯೂಬ್ ಚಾನಲ್ ಇದೆ, ಅಲ್ಲಿ ಪಿತೃಪಕ್ಷ ಅಂತ ಒಂದು ಪ್ಲೇ ಲಿಸ್ಟ್ ಇದೆ, ಅಲ್ಲಿ ಹೋಗಿ ನೋಡಿ, ಪ್ರತಿಯೊಬ್ಬರಿಗೂ ಹಂಚಿಕೊಳ್ಳಿ. ಮತ್ತೆ ನವರಾತ್ರಿ ಬಂತು, ನವರಾತ್ರಿಗಳಂತೂ ಕಂಡ ಕಂಡ ಮಂತ್ರ ಮಾಡ್ತೀರಿ ನೀವು ತಗೊಂಡು, ಅದರ ಬಗ್ಗೆನೂ ವಿಡಿಯೋದು ನವರಾತ್ರಿ ಪ್ಲೇ ಲಿಸ್ಟ್ ಅಲ್ಲಿ ಇರಬೇಕು, ಅಲ್ಲಿ ಹೋಗಿ ನೋಡಿ. ದೇವಿ ಮಹಾತ್ಮ್ಯದ ಬಗ್ಗೆ ನಮ್ಮ ಒಳಗೆ ಹೇಗಾಗತ್ತೆ ಅಂತ ನಾನು ಒಂದು ಐದು ಆರು ವರ್ಷದ ಹಿಂದೆ ಮಾತಾಡಿದ್ದು ಆಡಿಯೋ ಇದೆ, ಅದನ್ನು ಕೇಳಿ. ಎಲ್ಲ ಆಚರಣೆಗಳನ್ನ ಶಾಸ್ತ್ರೀಯವಾಗಿ, ಅರ್ಥಬದ್ಧವಾಗಿ, ವೈಚಾರಿಕವಾಗಿ ಮಾಡಿ, ಭಯದಿಂದ ಮಾಡಬೇಡಿ. ಏನಾದ್ರು ಪ್ರಶ್ನೆ ಇದ್ದರೆ ಕೇಳಿ. ಇನ್ನೊಂದು ಎರಡು ಮೂರು ನಿಮಿಷ ನಾನು ನಿಮ್ಮೊಟ್ಟಿಗೆ ಇರ್ತೀನಿ. ನಮಸ್ಕಾರ ರಾಘವೇಂದ್ರ ಅವರು, ಪ್ರೇಮ ರವಿ ನಮಸ್ಕಾರ. ಎಲ್ಲಿಂದ ನೋಡ್ತಾ ಇದ್ದೀರಿ ನೀವೆಲ್ಲ? ಈ ಪೇಜನ್ನೆಲ್ಲ ಇಷ್ಟು ಜನ ಸಬ್ಸ್ಕ್ರೈಬ್ ಮಾಡಿದ್ದೀರಾ? ಜಯರಾಮ್ ಶೆಟ್ರು ನಮಸ್ಕಾರ, ಚೆನ್ನಾಗಿದ್ದೀರಾ ಎಲ್ರು? ಆಯ್ತು. ಸುಜಾತ ನಾಯಕ್, ಹೇಗೆ ಮಾಡಬೇಕು? ತುಂಬಾ ಸರಳ, ಆ ಪ್ಲೇಲಿಸ್ಟ್ ನೋಡಿ ಆಯ್ತಾ, ನಿಮ್ಗೆ ಅದು ಸಿಗುತ್ತೆ. ಹಾಸನದಿಂದ ರಾಘವೇಂದ್ರ, ಗೀತಾ ಮುರಳೀಧರ್ ನಮಸ್ಕಾರ, ನಿಜಗುನ್ ಕಾವೇರಿಯಿಂದ ನಮಸ್ಕಾರ, ರವಿ ಪಾಟೀಲ್ ಗುಲ್ಬರ್ಗ, ಜಯರಾಮ್ ಶೆಟ್ರು ಪುತ್ತೂರಿಂದ ನಮಸ್ಕಾರ, ಸುಜಾತ ನಾಯಕ್ ನಮಸ್ಕಾರ ನಮಸ್ಕಾರ. ಒಂದು ಒಂದು ಹಾರ್ಟ್ ಸಿಂಬಲ್ ಕಳಿಸಿ ನೋಡುವ ಎಷ್ಟು ಜನ ಇದ್ದೀರಾ ಅಂತ ನನಗೆ ಕಾಣಿಸ್ತಾ ಇಲ್ಲ, ನನಗೆ ತುಂಬಾ ಹೊಸತಿವಲ್ಲ. ಹ್ಮ್ ಗುಲ್ಬರ್ಗದಿಂದ ಕಾಂಬ್ಳೆ ಅವರು ನಮಸ್ಕಾರ. ಆಯಿತು, ನಿಮ್ಮನ್ನೆಲ್ಲ ಭೇಟಿಯಾಗಿ ಖುಷಿ ಆಯಿತು. ದಯವಿಟ್ಟು ಭಯ ಪಡಬೇಡಿ, ಇನ್ನೊಬ್ಬರಿಗೆ ಭಯ ಪಡಿಸ್ಬೇಡಿ. ದಿವ್ಯಾ ನಮಸ್ಕಾರ, ರಾಯಚೂರಿಂದ ನಮಸ್ಕಾರ, ಹರ್ಷಿತಾ ಗೌಡ, ರೂಪಾ ನಮಸ್ಕಾರ. ಆಯಿತು, ಎಲ್ರಿಗೂ ಒಳ್ಳೇದಾಗ್ಲಿ, ನೆಮ್ಮದಿಯಾಗಿ ನಿದ್ದೆ ಮಾಡಿ. ಅರುಣ್ ನಮಸ್ಕಾರ, ಅಹೋಬಲಂ ವಿಜಯನಗರ ಹಂಪಿಯಿಂದ. ಆಯ್ತು ರೀ, ಎಲ್ರಿಗೂ ಒಳ್ಳೇದಾಗ್ಲಿ. ಹ್ಮ್ ಆ ಜಾತಿ ಈ ಜಾತಿ ಅಂತ ಇಲ್ಲ, ಶ್ರಾದ್ದವನ್ನ ನಿಮ್ಮ ನಿಮ್ಮ ಸಂಪ್ರದಾಯಕ್ಕೆ ಅನುಗುಣವಾಗಿ ಮಾಡಿ. ಯಾವುದು ಶ್ರೇಷ್ಠ ಯಾವುದು ಕನಿಷ್ಠ ಅಂತಿಲ್ಲ, ಅರ್ಥ ಆಯ್ತಾ? ಹ್ಮ್ ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಆಚರಣೆಯನ್ನ ಇನ್ನೊಬ್ಬರನ್ನ ಹಂಗಿಸದೆ, ಇನ್ನೊಬ್ಬರನ್ನ ಮೇಲು ಕೀಲು ಮಾಡದೆ ನಿಮ್ಮ ನಿಮ್ಮ ಸಂಪ್ರದಾಯವನ್ನ ನಿಮ್ಮ ನಿಮ್ಮ ಸಂಪ್ರದಾಯದ ಆಚರಣೆಯಲ್ಲೇ ಶ್ರಾದ್ದವನ್ನ ಮಾಡಿ.
ನೀವು ಎಡೆ ಇಡ್ತೀರಿ ಅಂದ್ರೆ ಎಡೆನೇ ಇಡಿ, ತರ್ಪಣ ಕೊಡ್ತೀನಿ ತರ್ಪಣ ಕೊಡಿ, ಪಿಂಡ ಇಡ್ತೀರಾ ಪಿಂಡ ಮಾಡಿ, ಏನೇನ್ ಮಾಡ್ತೀರಿ ನಿಮ್ಮ ಸಂಪ್ರದಾಯದ ಪ್ರಕಾರ ಅದನ್ನ ಮಾಡಿ. ನಿಮ್ಗೆ ಯಾವ ಸಂಪ್ರದಾಯ ಇಲ್ಲ ಅಂದ್ರೆ ನಾನು ಹೇಳೋ ತರ ಎರಡು ಸರಳವಾದ ಮಾರ್ಗ, ದುಡ್ಡೇ ಇಲ್ಲ, ಖರ್ಚೇ ಇಲ್ಲದೆ ನಾನು ಕೊಡುವ ಮಾರ್ಗವನ್ನ ಮಾಡಿ. ಸಾವಿರಾರು ರೂಪಾಯಿ ಖರ್ಚು ಮಾಡ್ಬೇಕಾಗಿಲ್ಲ, ಶ್ರದ್ಧೆ ಬೇಕು, ಶ್ರದ್ಧೆಯಿಂದ ಮಾಡಿ. ಎಲ್ರಿಗೂ ಒಳ್ಳೇದಾಗ್ಲಿ, ಆಯ್ತಾ? ಈ ವಿಡಿಯೋನ ಎಲ್ರಿಗೂ ಹಂಚ್ಕೊಳ್ಳಿ, ಆ, ಇನ್ನೊಬ್ಬರ ಬದುಕಲ್ಲಿ ಬೆಳಕಾಗಿ. ನಿಜ ಗುಣ ದೀಪಾವಳಿಯಲ್ಲಿ ಮಾಡ್ತೀರಾ, ಮಾಡಿ ಮಾಡಿ. ನಾನು ಹೇಳಿದ್ನಲ್ಲ, ನಿಮ್ಮ ನಿಮ್ಮ ಸಂಪ್ರದಾಯ ಅಂತ ಮಾಡಿ, ಆಯ್ತಾ? ಆ ನಿಜ ಗುಣ ಅಲ್ಲ, ನಿಜ ಗುಣ ನೀವು ದೀಪಾವಳಿಯಲ್ಲೂ ಮಾಡಿ. ಅಟ್ಲೀಸ್ಟ್ ಮಹಾಲಯ ಅಮಾವಾಸ್ಯೆಯ ದಿನ ನಿಮಗೆ ಅವಕಾಶ ಇತ್ತು ಅಂತಾದ್ರೆ ಸಮುದ್ರ ಸ್ನಾನ ತುಂಬ ಒಳ್ಳೆಯದು. ಅದಾಗಿಲ್ಲ ನದಿ ಸ್ನಾನವನ್ನು ಮಾಡಿ, ಅದಾಗಿಲ್ಲ ಬಾವಿ ನೀರಿನ ಸ್ನಾನವನ್ನು ಮಾಡಿ, ಅದೂ ಇಲ್ಲ ಮನೆಯಲ್ಲಿ ಪೈಪಲ್ಲಿ ಬರೋ ನೀರನ್ನು ಸ್ನಾನ ಮಾಡಿ. ಬೆಳಗ್ಗೆ ಒಂದು ಆ ಯಾರಾದರೂ ಗೋಪಾಲಕರಿದ್ದಾರೆ, ಹಸುವನ್ನು ಸಾಕ್ತಾ ಇದ್ದಾರೆ, ನೀವೇ ಗೋವಿನ ಪರಿಪಾಲನೆ ಮಾಡೋದು ತುಂಬ ಒಳ್ಳೆಯದು. ಅಥವಾ ಯಾರಾದರೂ ಗೋಪಾಲಕರಿದ್ದಾರೆ ಅಂದ್ರೆ ಒಂದು ಹಸುವನ್ನು ಅಡಾಪ್ಟ್ ಮಾಡಿ, ಒಂದು ವರ್ಷಕ್ಕೆ ಎಷ್ಟಾಗುತ್ತೋ, ಒಂದು ತಿಂಗಳಿಗೆ ಎಷ್ಟಾಗುತ್ತೋ, ಅಥವಾ ಒಂದು ದಿನಕ್ಕೆ ಅದಕ್ಕೆ ಆಹಾರ ಎಷ್ಟಾಗುತ್ತೋ ಅಷ್ಟನ್ನ ದಾನವನ್ನಾಗಿ ಗೋಸೇವೆಗೆ ಸ್ವಲ್ಪ ಮುಡಿಪಿಡಿ. ಮತ್ತೆ ಆ ಇಡೀ ವರ್ಷ ಗೋವಿಗೆ ಮಾರಕವಾದದ್ದನ್ನ ಏನನ್ನೂ ಮಾಡೋದಿಲ್ಲ ಅಂತ ಸಂಕಲ್ಪ ಮಾಡಿ. ಇದಾದ ಮೇಲೆ ಆವತ್ತು ಮಾಡಬೇಕಾಗಿರೋದು, ಯಾರಾದರೂ ಜ್ಞಾನಿಗಳು, ನಿಜವಾಗಲೂ ಸಮಾಜಕ್ಕೆ ಒಳ್ಳೆಯದನ್ನ ಬಯಸಿಕೊಂಡಿರುವ ಜ್ಞಾನಿಗಳು, ಅವರು ತಾಯಿಯ ಸದೃಶ ಅಂತವ್ರು ಸಿಗೋದು ಭಾರಿ ಕಡಿಮೆ. ಸಿಕ್ಕದಾಗ ಗಟ್ಟಿಯಾಗಿ ಕಾಲಿಡ್ಕೊಳ್ಳಿ, ಬಿಡಬೇಡಿ. ಸಾಧಕರು ಸಿಗೋದು ಭಾರಿ ಕಷ್ಟ ಈ ಕಾಲದಲ್ಲಿ. ನಿಜವಾಗಲೂ ತಾಯಿ ಅಂತ ನಿಮ್ಮನ್ನ ಪ್ರೀತಿ ಕೊಡೋರು ಸಾಧಕರು. ಹಿಂಸೆ ಮಾಡಬೇಡಿ ಅವ್ರನ್ನೆಲ್ಲ ಇಟ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಅಂತ ಸಾಧಕರು ಏನಾದರೂ ಮಹತ್ ಕಾರ್ಯವನ್ನ ಮಾಡ್ತಾ ಇದ್ದಾರೆ ಅಂತಾದ್ರೆ ಅವರಿಗೆ ಸೇವೆಯನ್ನ ಮಾಡಿ ಯಥಾಶಕ್ತಿ ನೀವು ದೇಣಿಗೆಯನ್ನ ಅವರಿಗೆ ದಾನವನ್ನ ಕೊಡಿ. ದಯೆ ಬೇರೆ, ದಾನ ಬೇರೆ, ಇವೆಲ್ಲದರ ಬಗ್ಗೆ ನಾನು ಆಲ್ರೆಡಿ ಆ ಪ್ಲೇಲಿಸ್ಟಲ್ಲಿ ಮಾಹಿತಿ ಹಂಚಿಕೊಂಡಿದ್ದೇನೆ, ಅಲ್ಲಿ ಹೋಗಿ ನೋಡಿ, ಆಯ್ತಾ? ಆಯ್ತು, ಎಲ್ರಿಗೂ ಒಳ್ಳೆಯದಾಗ್ಲಿ. ಶ್ರೀಕೃಷ್ಣ ಅರ್ಪಣಮಸ್ತು. ನಾರಾಯಣ. ಮತ್ತೆ ನಾನು ನಿಮಗೆ ಇನ್ನೊಂದ್ಸರಿ ಸಿಗ್ತೀನಿ.